ಪ್ರೀತಿಯ ಬಂಧುಗಳೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ನಾನು ಮತ್ತೊಂದು ವಿಷಯವನ್ನು ಮುಂದಿಟ್ಟು ನಿಮ್ಮ ಮುಂದೆ ಬಂದಿದ್ದೇನೆ. ಒಂದು ವಾರಕ್ಕೆ ಮುಂಚೆ ದೆಹಲಿಯಲ್ಲಿ ಒಂದು ಸ್ಫೋಟ ಆಯಿತು. ಸಾಕಷ್ಟು ಜನರು ಅದರಲ್ಲಿ ಬಲಿಯಾದರು. ಯಾರೋ ಅಮಾಯಕರನ್ನು ಈ ರಾಕ್ಷಸರು ಕೊಂದಿದ್ದಾರೆ. ಅದಕ್ಕೆ ಆತ್ಮಾಹುತಿ ದಾಳಿ ಅಂತ ನಾವು ಹೆಸರು ಇಟ್ಟಿದ್ದೇವೆ. ನಿಜವಾಗಿ ಈ ಒಂದು ಘಟನೆ ನಡೆಯಬಾರದಿತ್ತು. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರಗಳ ವೈಫಲ್ಯ ಕೂಡ ಇದರಲ್ಲಿ ಎದ್ದು ಕಾಣ್ತಿದೆ. ಏನೇ ಇರಲಿ, ರಾಜಕೀಯವಾಗಿ ನಾನು ಮಾತಾಡುವುದಿಲ್ಲ. ಇವತ್ತು ಈ ಒಂದು ಘಟನೆಯನ್ನು ಮುಂದಿಟ್ಟುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ, TV ಚಾನೆಲ್ಗಳಲ್ಲಿ, ಪತ್ರಿಕೆಗಳಲ್ಲಿ ಬಹಳಷ್ಟು ವಿಷಯ ಮಂಡನೆಗಳು ಆಗ್ತಾ ಇದೆ. ಈ ಭಯೋತ್ಪಾದಕರ ಧರ್ಮವನ್ನು ಮುಂದಿಟ್ಟು, ಅವರ ಹೆಸರನ್ನು ಮುಂದಿಟ್ಟುಕೊಂಡು, ಅವರು ಪ್ರತಿನಿಧಿಸುತ್ತಿರುವಂತಹ ಏನು ಧರ್ಮ, ಆ ಧರ್ಮವನ್ನೇ ಕಟಕಟೆಯಲ್ಲಿ ನಿಲ್ಲಿಸುವಂತಹ ಪ್ರವೃತ್ತಿ ಎಗ್ಗಿಲ್ಲದೆ ನಡೀತಾ ಇದೆ. ಖಂಡಿತ ಇದು ತಪ್ಪು. ಧರ್ಮಗಳು ಅದು ಯಾವುದೇ ಇರಲಿ, ಧರ್ಮಗಳ ಮುಖಾಂತರ ಇಲ್ಲಿ ಅಶಾಂತಿ ಉಂಟಾಗುವುದಿಲ್ಲ, ಅದು ಉಂಟಾಗಬಾರದು. ಧರ್ಮಗಳು ಅಶಾಂತಿಯನ್ನು ಬೋಧಿಸ್ತದೆ ಅಥವಾ ಅದು ಸೌಹಾರ್ದತೆಯನ್ನು ಕೆಡಿಸುತ್ತದೆ ಎಂದಾದರೆ ಅದು ಧರ್ಮವೇ ಅಲ್ಲ, ನನ್ನ ಅರ್ಥದಲ್ಲಿ, ನನ್ನ ಗ್ರಹಿಕೆ ಪ್ರಕಾರ. ಇವತ್ತು ಇಸ್ಲಾಂ ಧರ್ಮ ಈ ಆತ್ಮಾಹುತಿ ದಾಳಿ ಇರ್ಬೋದು ಅಥವಾ ಈ ಭಯೋತ್ಪಾದನೆ ಇರ್ಬೋದು, ಅದರ ಬಗ್ಗೆ ಏನು ಹೇಳ್ತದೆ? ಸ್ಪಷ್ಟವಾಗಿ ಪವಿತ್ರವಾದಂಥ ಕುರ್ಆನ್ನಲ್ಲಿ ಇರುವಂತಹ ಒಂದು ಆಯಾ, ಲಾ ಯಜ್ರಿಮನ್ನಕುಂ ಶನಆನು ಕೌಮಿನ್ ಅಲಾ ಅಲ್ಲಾ ತಅದಿಲು ಇಅದಿಲು ಹುವ ಅಕ್ರಬು ಲಿತ್ತಕ್ವಾ. ಇದು ಪವಿತ್ರವಾದಂಥ ಕುರ್ಆನ್ ಒಂದು ಸೂಕ್ತಿ. ನಿಮಗೆ ಯಾವುದೇ ಒಂದು ಜನತೆಯೊಂದಿಗೆ ದ್ವೇಷ ಇದ್ದರೆ ನೀವು ಆ ದ್ವೇಷವನ್ನು ಮುಂದಿಟ್ಟುಕೊಂಡು ಅವರಿಗೆ ನೀವು ಅನ್ಯಾಯ ಎಸಗಬಾರದು. ನೀವು ನ್ಯಾಯವಾಗಿ, ನ್ಯಾಯಯುತವಾಗಿ ವರ್ತಿಸಬೇಕು. ನೀವು ಒಂದು ಜನತೆಯೊಂದಿಗೆ ಅನ್ಯಾಯವಾಗಿ ವರ್ತಿಸಬಾರದು ಎಂಬುದಾಗಿ ಸ್ಪಷ್ಟವಾಗಿ, ದ್ವೇಷ ಇರಬಹುದು, ಒಂದು ಜನತೆಯೊಂದಿಗೆ ದ್ವೇಷ ಇರಬಹುದು, ಆದರೂ ಕೂಡ ಅನ್ಯಾಯ ಎಸಗಬಾರದು ಅಂತೇಳಿ. ಇವತ್ತು ನಮ್ಮ ಭಾರತದಲ್ಲಿ ಸಾಕಷ್ಟು ಭಯೋತ್ಪಾದನಾ ಕೃತ್ಯಗಳು ನಡೆದಿವೆ. ಅದರ ಹಿನ್ನೆಲೆ ನಾವು ಹುಡುಕ ಹೋದರೆ ನಮಗೆಲ್ಲ ಗೊತ್ತಿದೆ, ಈ ಪಾಕಿಸ್ತಾನದ ಏನು ಒಂದು ಗಡಿ ಗುರುತು, ಕಾಶ್ಮೀರ ಪಾಕಿಸ್ತಾನ ಸಮಸ್ಯೆ, ಈ ಸಮಸ್ಯೆಯಿಂದಾಗಿ ಸಾಕಷ್ಟು ಅನಾಹುತಗಳು ಎಲ್ಲ ಇಲ್ಲಿ ಆಗಿದೆ. ನಮ್ಮ ಆಂತರಿಕ ಖರ್ಚು ವೆಚ್ಚಗಳಲ್ಲಿ ಬಹುಪಾಲು ಈ ಒಂದು ವಿಚಾರಕ್ಕೆ ಅದು ವಿನಿಯೋಗ ಆಗ್ತಾ ಇದೆ. ನಮ್ಮ ತೆರಿಗೆ ದುಡ್ಡುಗಳು ಈ ಒಂದು ಕಾಶ್ಮೀರದ ಗಡಿ ಸಮಸ್ಯೆಯನ್ನು ಇತ್ಯರ್ಥಪಡಿಸಲಿಕ್ಕೆ, ಅಲ್ಲಿಯ ಮಿಲಿಟರಿಯನ್ನು ನಾವು ಬೆಳೆಸಲಿಕ್ಕೆ ನಾವು ನೀಡ್ತಾ ಇದ್ದೇವೆ. ಅದು ಏನೇ ಇರಲಿ, ಆ ಒಂದು ಸಮಸ್ಯೆಯನ್ನು ಮುಂದಿಟ್ಟುಕೊಂಡು ಅಲ್ಲಿಯ ಕಾಶ್ಮೀರದ ಯುವಕರಿರ್ಬೋದು ಅಥವಾ ಪಾಕಿಸ್ತಾನದ ಜನರಿರ್ಬೋದು, ಇಲ್ಲಿ ಬಂದು ಬಾಂಬು ಸ್ಫೋಟ ಮಾಡ್ತಾರೆ, ಆತ್ಮಾಹುತಿ ದಾಳಿ ಮಾಡ್ತಾರೆ. ಅದು ಇಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ನಡೆದಿದೆ. ಆದರೆ ಇದನ್ನು ಇಸ್ಲಾಂ ಯಾವತ್ತೂ ಬೆಂಬಲಿಸುವುದಿಲ್ಲ ಮಾತ್ರವಲ್ಲ, ಉಗ್ರವಾಗಿ ಅದನ್ನು ವಿರೋಧಿಸ್ತದೆ.
ಒಂದು ಅಮಾಯಕನನ್ನು ನೀನು ಕೊಂದರೆ ಅದು ಇಡೀ ಮಾನವ ಕುಲವನ್ನು ಕೊಂದಂತೆ ಎಂದು ಪವಿತ್ರ ಕುರ್ಆನಲ್ಲಿ ಫಕಅನ್ನಮಾ ಕತಲನ್ನಾಸ ಜಮೀಯಾ. ಒಬ್ಬ ಅಮಾಯಕನನ್ನು, ನಿರಪರಾಧಿಯನ್ನು ನೀನು ಕೊಲ್ಲುವುದಾದರೆ ಅದು ಇಡೀ ಜನಾಂಗವನ್ನು, ಮನುಷ್ಯ ಕುಲವನ್ನೇ ಕೊಂದಂತೆ ಎಂಬುದಾಗಿ ಕುರ್ಆನ್ನಲ್ಲಿ ಹೇಳ್ತದೆ. ಆದ್ದರಿಂದ ಯಾವತ್ತೂ ಕೂಡ ಇಸ್ಲಾಂ ಅಮಾಯಕರನ್ನು ಕೊಲ್ಲಲಿಕ್ಕೆ ಅದು ನಿರ್ದೇಶನ ನೀಡುವುದಿಲ್ಲ, ಅದು ಉಗ್ರವಾಗಿ ಅದನ್ನು ಖಂಡಿಸ್ತದೆ. ಈ ನಿಟ್ಟಿನಲ್ಲಿ ಈ ಯಾರು ಈ ಭಯೋತ್ಪಾದಕರ ನಾಯಿಗಳಿದ್ದಾರಾ, ಅವರು ಮಾಡುವ ಕೃತ್ಯ ಅದು ಇಸ್ಲಾಮಿಗೆ ವಿರುದ್ಧ, ಇಸ್ಲಾಮಿಗೆ ಅದು ಅನ್ಯ. ಯಾವತ್ತೂ ಕೂಡ ಅದನ್ನು ನಾವು ಇಸ್ಲಾಂ ಬೆಂಬಲಿಸುವುದಿಲ್ಲ. ಮಾತ್ರವಲ್ಲ, ಒಂದು ಪ್ರಾಣಿಯನ್ನು ಕೂಡ ಅನ್ಯಾಯವಾಗಿ ವಧಿಸಬಾರದು. ಇದು ಪವಿತ್ರ ಇಸ್ಲಾಮಿನಲ್ಲಿ ನಮಗೆ ಕಲಿಸಿದಂತಹ ಬೋಧನೆ. ಆದ್ದರಿಂದ ಬಂಧುಗಳೇ, ನಾವು ಇವತ್ತು ವಿಶೇಷವಾಗಿ ಮುಸಲ್ಮಾನರು ಯಾರಾದರೂ ಯುವಕರು ಈ ಭಯೋತ್ಪಾದಕರ ಚಿಂತನೆಗೆ ಒಳಗಾಗಿ ಯಾರಾದರೂ ಅವರಿಗೆ ಸಪೋರ್ಟ್ ಮಾಡುವ ಅಥವಾ ಒಂದು ಮಾತಾಡುವುದಾದರೆ ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಅವರಿಗೆ ತಿಳಿ ಹೇಳಬೇಕು. ಯಾರಾದ್ರೂ ಇದ್ದ ಇಲ್ಲ, ನಮ್ಮ ಕಾಶ್ಮೀರ ಅಥವಾ ಆ ಗಡಿಯ ಈಚೆಗೆ ಅಂತಹ ಯಾರು ಚಿಂತನೆ ಮಾಡುವಂತಹ ವ್ಯಕ್ತಿಗಳು ಇಲ್ಲ, ನಮ್ಮ ಗಮನಕ್ಕೆ ಯಾರು ಬಂದಿಲ್ಲ. ಯಾರಿಗಾದರೂ ಬಂದರೆ ಅವರಿಗೆ ತಿಳಿ ಮಾತು ಹೇಳುವಂತಹ ಕೆಲಸ ಕಾರ್ಯಗಳಾಗಬೇಕು. ಅದೇ ರೀತಿ ನಮ್ಮ ಭಾರತದ ರಹಸ್ಯಗಳನ್ನು ಶತ್ರು ರಾಷ್ಟ್ರಕ್ಕೆ ಅವರು ಸೋರಿಕೆ ಮಾಡುವಂತಹ ವ್ಯಕ್ತಿಗಳು ಕೂಡ ಇದ್ದಾರೆ. ಅದರಲ್ಲಿ ಧರ್ಮ ನಾವು ಹುಡುಕಬಾರದು. ಅದರಲ್ಲಿ ಬಹುತೇಕ ಹಿಂದೂಗಳ ಹೆಸರುಗಳು ಈಗ ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ಹಿಂದೂಗಳ ಹೆಸರದಲ್ಲಿ ಕೇಳಿ ಬರ್ತದೆ. ಅದು ಕೂಡ ಇದಕ್ಕಿಂತಲೂ ದೊಡ್ಡ ಅಪಾಯಕಾರಿ. ಈ ಭಯೋತ್ಪಾದನಾ ಕೃತ್ಯಕ್ಕೆ ಪೀಠಿಕೆ ಈ ಸೋರಿಕೆಯಾಗುವುದು. ನಮ್ಮ ರಹಸ್ಯ, ನಮ್ಮ ದೇಶದ ರಹಸ್ಯ ಅವರಿಗೆ ಸೋರಿಕೆಯಾಗುವುದು. ಸೂಕ್ಷ್ಮ ಪ್ರದೇಶಗಳಲ್ಲಿ ಅವರು ಆ ಕೃತ್ಯ ಮಾಡಲಿಕ್ಕೆ ಇವರ ಈ ಸೋರಿಕೆ ಕಾರಣ ಆಗ್ತದೆ. ಆದ್ದರಿಂದ ಅದು ಹಿಂದೂಗಳಿರ್ಬೋದು, ಯಾರೇ ಯಾವುದೇ ಧರ್ಮದವರು ಇರ್ಬೋದು, ದೇಶ ನಿಷ್ಠೆಯನ್ನು ನಾವು ಕೈಬಿಟ್ಟರೆ ಅದು ನಮ್ಮ ತಂದೆ ತಾಯಿಗಳಿಗೆ ಅನ್ಯಾಯ ಮಾಡಿದಂತೆ. ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲಹಿದ ನಮ್ಮ ತಾಯಿ ತಂದೆಯೊಂದಿಗೆ ಎಷ್ಟು ಗೌರವ ಇರಬೇಕು, ಅದಕ್ಕಿಂತಲೂ ಹೆಚ್ಚಾಗಿ ನಮ್ಮ ದೇಶದೊಂದಿಗೆ ನಮಗೆ ನಿಷ್ಠೆ ಇರಬೇಕು. ಇದು ಎಲ್ಲರೂ ನಮ್ಮ ಯುವಕರಿಗೆ ಮತ್ತು ಎಲ್ಲ ಸಂಘಟನೆಯವರಿಗೆ ಇದನ್ನು ನಾವು ಬೋಧಿಸಬೇಕು. ಸಂಘಟನೆಯವರು ಜನಜಾಗೃತಿ ಮೂಡಿಸಬೇಕು. ಜನರ ಮಧ್ಯೆ ಇದರ ಬಗ್ಗೆ ಜಾಗೃತಿ ಮೂಡಬೇಕು. ಈ ಭಯೋತ್ಪಾದಕ ದಾಳಿ ಇದು ನಮಗೆ, ಈ ಮಾನವ ಕುಲಕ್ಕೆ ಅಪಾಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಮಾತು ನಿಮಗೆ ಇಷ್ಟವಾದರೆ ಇದನ್ನು ಎಲ್ರಿಗೂ ತಲುಪಿಸಿ. ನಮ್ಮ ದೇಶದ ಪ್ರೀತಿಯನ್ನು ನಾವು ಮೆರೆಯೋಣ. ನಮ್ಮ ದೇಶಕ್ಕಾಗಿ ನಾವು ಕೆಲಸ ಮಾಡೋಣ. ದೇಶ ಉಳಿದರೆ ಮಾತ್ರ ಎಲ್ಲವೂ ನಮಗೆ. ಇಲ್ಲ ಇದ್ದರೆ ದೇಶ ನಾಶವಾದರೆ, ದೇಶ ಅರಾಜಕತೆಗೆ ಹೋದರೆ ಅದು ನಮ್ಮ ಮನೆ ನಾಶವಾದಂತೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಬಂಧುಗಳೇ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸ್ತೇನೆ. ಜೈ ಹಿಂದ್.